ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ರೆಸಿಪಿ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇರೋದು. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆದರೆ ಪ್ಲೀಸ್ ನನ್ನ ರೆಸಿಪಿಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ ಅಂತ ಹೇಳ್ತೀನಿ. ಇವತ್ತು ನಾನು ಇಡ್ಲಿಗೆ ಹೊರಗಡೆ ಸಿಗುವಂಥ ಹೋಟೆಲ್ನಲ್ಲಿ ಸಿಗುವಂಥ ಸಾಂಬಾರು, ಟೇಸ್ಟಿಯಾಗಿ ಸಾಂಬಾರು ಮಾಡೋದು ತೋರಿಸ್ಕೊಡ್ತೀನಿ. ಕರೆಕ್ಟಾಗಿ ಹೊರಗಡೆ ಸಿಗುವಂಥ ಟೇಸ್ಟ್ ಬರಬೇಕು ಅಂದರೆ ಅದನ್ನು ಕೂಡ ಮನೇಲಿ ಮಾಡಿಕೊಂಡ್ರೂ ಕೂಡ ಖಂಡಿತವಾಗಿ ಬರುತ್ತೆ. ಅಷ್ಟೇ ಮನೇಲಿರುವಂಥ ಪದಾರ್ಥಗಳು ಕೂಡ ಬಳಸ್ಕೊಂಡು ಮಾಡಿ ಸೂಪರಾಗುತ್ತೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಕುದಿಯುವಂಥ ಈ ಸಾಂಬಾರು ಯಾವ ರೀತಿ ಮಾಡ್ತೀನಂತ ವಿಧಾನವಾಗಿ ಕೂಡ ತೋರಿಸ್ತಾ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಇಲ್ಲಿ ನಾನು ಫಸ್ಟಿಗೆ ನೋಡಿ ಫಸ್ಟ್ ಒಂದು ಕುಕ್ಕರ್ ತೊಗೊಂಡಿದ್ದೀನಲ್ವ, ಆ ಕುಕ್ಕರ್ನಲ್ಲಿ ಬೇಳೆ ಕುದಿಯೋಕ್ಕೆ ಇಡಬೇಕಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಒಂದು ಬಟ್ಲಷ್ಟು ತೊಗರಿ ಬೇಳೆ ತೊಗೋತಾ ಇದ್ದೀನಿ. ನೀವು ಜನರಿಗೆ ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಲ್ಲ ಸ್ವಲ್ಪ ಕ್ವಾಂಟಿಟಿ ನೋಡಿ ತೊಗೋಬೋದು. ಈಗ ನಾನು ಒಂದು ಬಟ್ಲಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಇದು ಒಂದೆರಡು ಸರ್ತಿ ನೀರು ಹಾಕ್ಕೊಂಡು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ತೊಗರಿಬೇಳೆ. ಈಗ ನೋಡಿ ನಾನು ಚೆನ್ನಾಗಿ ತೊಗರಿಬೇಳೆ ಕೈಯಿಂದ ತೊಳೆದು ತೊಗೊಂಡಿರೋದು. ಆಮೇಲೆ ಇದಕ್ಕೆ ನಾನು ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ಟೊಮೊಟೊ ಹಣ್ಣು ಮತ್ತು ಒಂದು ದಪ್ಪ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಒಂದಿಲ್ಲದ್ರೆ ಎರಡು ತೊಗೋಬೋದು, ಟೇಸ್ಟ್ ಆಗುತ್ತೆ. ಒಂದೆರಡು ಈರುಳ್ಳಿ ಒಂದೆರಡು ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ, ಟೇಸ್ಟಿಯಾಗಿ ಆಗುತ್ತೆ. ನಾವು ಏನಪ್ಪ ಸಿಂಪಲಾಗಿ ನಾವು ಮನೆಯಲ್ಲಿ ಯಾವ ರೀತಿ ಸಾಂಬಾರು ಮಾಡ್ತೀವಿ ಅದೇ ಥರನೇ ಮಾಡ್ಕೊಳ್ಳಿ. ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರಬೇಕಾದ್ರೆ ಖಂಡಿತವಾಗಿ ಈ ರೀತಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇವೆಲ್ಲನೂ ಕೂಡ ಹಾಕ್ಕೊಂಡಾದಮೇಲೆ ನಾನು ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ನಾನು 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಿ ಬೇಳೆ ಕುದಿಯೋದು ಗೊತ್ತೇ ಇರುತ್ತೆ. ಒಂದೆರಡರಿಂದ 3 ವಿಸಿಲ್ ತೆಗೆದ್ರೆ ಬೇಳೆ ಚೆನ್ನಾಗಿ ಕುದಿಯುತ್ತೆ. ನಾನೀಗ 2ರಿಂದ 3 ವಿಸಿಲ್ ತೆಗೆದು ಬೇಳೆ ಕುದಿಸ್ಕೊಂಡು ತೊಗೊಂಡಿರೋದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನುಣ್ಣಗೆ ಬೇಳೆ ಕುದ್ದಿರೋದಂತ. ಈಗ ನುಣ್ಣಗೆ ಬೇಳೆ ಕುದ್ದಿದೆ ಅಲ್ವಾ, ಚೆನ್ನಾಗಿ ಅದು ಮ್ಯಾಶ್ ಮಾಡ್ಕೊಂಡಿರೋದು ನೋಡಿ. ನಾನು ಈಗ ಮ್ಯಾಶರ್ನಿಂದ ಚೆನ್ನಾಗಿ ಬೇಳೆ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅದಕ್ಕೆ ಕೆಂಪು ಖಾರ ಹಾಕ್ಕೊಳ್ತಾ ಇರೋದು. ನಮ್ಮ ಕಡೆ ಪದ್ಧತಿಯಿಂದ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಇದೇ ವಿಧಾನವಾಗಿ ಮಾಡಿ ಟೇಸ್ಟಿ ಆಗೇ ಆಗುತ್ತೆ. ಈಗ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿರೋದು, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಇವೆಲ್ಲನೂ ಕೂಡ ಹಾಕ್ಕೊಂಡು ಬೇಳೆ ಮತ್ತೊಂದು ಸರ್ತಿ ಚೆನ್ನಾಗಿ ಎಲ್ಲ ರಗ್ಗಡಿಸ್ಕೋಬೇಕು. ನಾವು ಮನೇಲಿ ರಗ್ಗಡಿಸ್ತೀವಂತಲ್ಲ, ನಾವು ಬೇಳೆ ರಗ್ಗಡಿಸ್ಕೊಳ್ಳೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸ್ವಲ್ಪ ಮ್ಯಾಶ್ ಮಾಡಿ ಮತ್ತೊಂದು ಸರ್ತಿ ಪೂರ್ತಿ ಎಲ್ಲನೂ ಕೂಡ ಮಿಕ್ಸ್ ಆಗುತ್ತೆ. ಇಷ್ಟು ಮಾಡಿ ಸೈಡಿಗೆ ಇಟ್ಕೊಂಡ್ಬಿಡ್ಬೇಕು ಅದು. ಆಮೇಲೆ ಒಂದು ನಾನು ಈ ಕಡೆ ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೀನಲ್ವ, ಕಡೆಯಲ್ಲಿ ನಾನು 2.5 ಚಮಚ 3 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿದ್ರೇ ಅದು ರುಚಿ ಬರುತ್ತೆ, ಸಾಂಬಾರಿಗೆ ಟೇಸ್ಟ್ ಬರಬೇಕಲ್ವ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಗಾಗಿ ಸಾಂಬಾರು ಚೆನ್ನಾಗಿ ಬರಬೇಕಾದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ.
ಇವಾಗ ನಾನು ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೋಬೇಡಿ, ಸಾಸಿವೆನೇ ಹಾಕ್ಕೊಳ್ಳಿ. ಈ ನನ್ನ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಇದೆ. ಇವಾಗ ನಾನು ಇದಕ್ಕೆ ಚಟಪಟ ಅಂತ ಇರುವಂಥ ಎಣ್ಣೆಯಲ್ಲಿ ನಾನು ಈರುಳ್ಳಿ ಹಾಕ್ಕೊಂಡಿರೋದು. ಮತ್ತು ನಾವು ಈರುಳ್ಳಿ ತೊಗೋಬೇಕಾಗತ್ತೆ, ಉದ್ದುದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ತೊಗೊಂಡ್ಬಿಡಿ. ಚೆನ್ನಾಗಿ ಇದು ಕಲರ್ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಲ್ವ, ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಅದರೊಳಗಡೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮತ್ತು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆ ಚೆನ್ನಾಗಿ ಬಿಸಿದ್ರೆ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ. ನೋಡ್ಬೋದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇರೋದು. ಆವಾಗ ಸ್ವಲ್ಪ ನಾನು ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡಿರೋದು. ಇನ್ನೂ ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ ಕಟ್ ಮಾಡಿರೋದು ಒಗ್ಗರಣೆಗಾಗಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿಲ್ಲ, ಏನೂ ಕೂಡ ಹಾಕ್ದೇ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡಿ ಟೇಸ್ಟಿಯಾಗಿ ಮಾಡಬೇಕಂದ್ರೆ ಕರೆಕ್ಟಾಗಿ ಮಾಡೋ ವಿಧಾನ ನೋಡಬೇಕು. ಇವಾಗ ನಾನು ಇದಕ್ಕೆ ಕೆಂಪು ಖಾರ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ಪೌಡ್ರು ಕೂಡ ಹಾಕಿಲ್ಲ, ಹಾಗೆ ಸಾಂಬಾರು ಪೌಡ್ರ್ ಹಾಕ್ದೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಅಷ್ಟೇ ಹಾಕಿರೋದು. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ನಾವು ಆವಾಗ ಬೇಳೆಯಲ್ಲಿ ಕೂಡ ಹಾಕಿರ್ತೀವಿ ಖಾರ, ನೋಡಿಕೊಂಡು ಹಾಕೋಬೇಕು. ಕಲರ್ ಚೆನ್ನಾಗಿ ಬರಬೇಕಂದ್ರೆ ಸ್ವಲ್ಪ ಎಣ್ಣೆಯಲ್ಲಿ ಖಾರ ಇರಲೇಬೇಕು, ಆವಾಗಲೇ ಕಲರ್ ಚೆನ್ನಾಗಿ ಬರೋದು. ಇವೆಲ್ಲನೂ ಕೂಡ ಹಾಕ್ಕೊಂಡು ಕಲಿಸ್ಕೊಂಡಾದ್ಮೇಲೆ ಬೇಳೆ ಮತ್ತು ನಾನು ರುಬ್ಬಿರುವಂಥ ಬೇಳೆ ಚೆನ್ನಾಗಿ ನುಣ್ಣಗೆ ಮಾಡಿದ್ದೀನಲ್ವ, ಆ ಬೇಳೆ ಕೂಡ ಇದ್ರೊಳಗಡೆ ಹಾಕ್ಕೋಬೇಕು. ಜಾಸ್ತಿ ಕೂಡ ಟೊಮೊಟೊ ಹಣ್ಣು ಮ್ಯಾಶ್ ಅಂದರೆ ಸ್ವಲ್ಪ ಎಣ್ಣೆಲಿ ಮೆತ್ತಗೆ ಜಾಸ್ತಿ ಆಗೋದಕ್ಕೆ ಬಿಡಬಾರ್ದು. ಯಾಕಂದರೆ ಸ್ವಲ್ಪ ಜಾಸ್ತಿ ಅದು ನೀರಲ್ಲಿ ಕುದಿಯುತ್ತಲ್ವ, ಬೇಳೆಯಲ್ಲಿ ಕುದ್ದಿರೋ ಟೇಸ್ಟ್ ಬರುತ್ತೆ. ಅದಕ್ಕಾಗಿ ಸ್ವಲ್ಪನೇ ಮ್ಯಾಶ್ ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗಾದರೆ ಸಾಕು. ಇವಾಗ ಇದಕ್ಕೆ ನಿಮ್ಗೆ ಯಾವ ರೀತಿ ಹದ ಬೇಕೋ ಆ ರೀತಿ ನೀವು ನೀರು ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ತೆಳುವಾಗಿ ಬೇಕಾ ಗಟ್ಟಿಯಾಗಿ ಬೇಕಾ ಅಂತ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇದು ನನಗೆ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ರುಚಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಬೇಕಾಗಿತ್ತು, ಅದಕ್ಕಾಗಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಿಂಬೆ ಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಬೋದು. ನಾನು ಹುಣಸೆಹಣ್ಣಿನ ರಸ ಹಾಕಿಲ್ಲ, ಯಾಕಂದರೆ ನಾನು ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಲ್ವ, ಸ್ವಲ್ಪ ಹುಳಿ ಇರೋದೇ ಅದು. ಆದರೂ ಕೂಡ ನಾನು ನಿಂಬೆಹಣ್ಣು ಅದಕ್ಕೆ ಹಿಂಡ್ತಾ ಇದ್ದೀನಿ, ಟೇಸ್ಟ್ ಬರುತ್ತೆ. ಟೇಸ್ಟ್ ಬರೋಕ್ಕೋಸ್ಕರ ನಾನು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಮಾಡ್ಕೊಂಡೇ ಇರ್ತೀರ, ಆದರೂ ನೋಡಿ ಇಲ್ಲದೇ ಇರೋರು ಕೂಡ ಏನು ಹಾಗೆ ಮಾಡಬೇಕಪ್ಪ ಅನ್ನೋರು ಈ ರೀತಿ ಸಿಂಪಲಾಗಿ ಏನೇ ಇಲ್ಲದ್ರೂ ಕೂಡ ಇಷ್ಟು ಟೇಸ್ಟಿಯಾಗಿ ಸಾಂಬಾರಾಗುತ್ತೆ. ಅಂದರೆ ಬಾಯಲ್ಲಿ ನೋಡಿ ಒಂದು ಸರ್ತಿ ತಿಂದವ್ರಿಗೆ ಗೊತ್ತಾಗುತ್ತೆ, ಮಾಡಿಕೊಂಡು ತುಂಬಾ ರುಚಿ ಇರುತ್ತೆ. ಈಗ ನೋಡಿ ಚೆನ್ನಾಗಿ ಬೇಳೆ ಕದ ಕದವಾಗಿ ಕುದಿಸ್ಕೊಂಡ್ರೆ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಇಡ್ಲಿ ಸಾಂಬಾರು ರೆಡಿ ಆಯಿತು. ಈಗ ಇಡ್ಲಿ ಸಾಂಬಾರು ಅಂದಮೇಲೆ ಇಡ್ಲಿ ಇರಲೇಬೇಕಲ್ವ, ಹಾಗಾಗಿ ನಾನೀಗ ಪ್ಲೇಟ್ನಲ್ಲಿ ಇಡ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಜೊತೆಗೆ ಸಾಂಬಾರು ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಖಂಡಿತವಾಗಿ ನೀವು ಕೂಡ ಇಡ್ಲಿ ಸಾಂಬಾರು ರೆಡಿ ಮಾಡಿಕೊಂಡು ನೋಡಿ, ಸೂಪರಾಗಿ ನೋಡಿ. ಟೊಮೊಟೊ ಹಣ್ಣು ಯಾವ ರೀತಿ ಕಾಣಿಸ್ತದೆ ಮೇಲೆ, ಟೊಮೊಟೊ ಹಣ್ಣು ಈರುಳ್ಳಿ ಹೊರಗಡೆ ತಿನ್ನುವಂಥ ಟೇಸ್ಟ್ ಮನೇಲಿ ಬರಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿ ಬಂದೇ ಬರುತ್ತೆ. ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಳಿ ಯಾವ ರೀತಿಯಾಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು ವಿಡಿಯೋ.